ಹತ್ತು ವರ್ಷಗಳ ಈ ಬಿ ಜೆ ಪಿ ಆಡಳಿತದಲ್ಲಿ ಇಡೀ ದೇಶದಲ್ಲಿ ಮಹಿಳೆಯರ ಸ್ಥಿತಿಗತಿಯನ್ನು ತಗೊಂಡಾಗ ಸೊ ಆರ್ಥಿಕ ಸಂಕಷ್ಟಕ್ಕೆ ಗುರಿಯಾಗಿರೋದು ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ. ಸೊ ನೋಟು ಅಮಾನ್ಯೀಕರಣ ಇರಬಹುದು, ಆಮೇಲೆ ಜಿ ಎಸ್ ಟಿ ಇರಬಹುದು, ಇವೆಲ್ಲವೂ ಅವೈಜ್ಞಾನಿಕ ಅವೈಚಾರಿಕ ನಡೆಗಳು. ಸೊ ಇದರಿಂದ ಮಹಿಳೆಯರು ಕಷ್ಟಕ್ಕೀಡಾಗಿರೋದನ್ನು ನಾವು ನೋಡ್ತೀವಿ. ಯಾಕೆಂದ್ರೆ ಉದ್ಯೋಗದಿಂದ ಹೊರನೂಕಲ್ಪಟ್ಟವರು ಸುಮಾರು ನಲವತ್ತು ಲಕ್ಷ ಮಹಿಳೆಯರು ಉದ್ಯೋಗದಿಂದ ಹೊರಗುಳಿದಿದ್ದಾರೆ. ಮತ್ತು ನೋಟು ಅಮಾನ್ಯೀಕರಣದಿಂದ ಸುಮಾರು ಒಂದು ಕೋಟಿ ಜನ ಉದ್ಯೋಗ ಕಳ್ಕೊಂಡ್ರೆ ಅದರಲ್ಲಿ ಎಂಬತ್ತೆಂಟು ಲಕ್ಷ ಮಹಿಳೆಯರೇ ಇದ್ದಾರೆ ಅನ್ನೋದನ್ನು ಇದರಲ್ಲಿರುವ ಅಂಕಿಅಂಶಗಳು ನಮಗೆ ದೃಢಪಡಿಸುತ್ತೆ. ಆಮೇಲೆ ಸಣ್ಣ ಉದ್ದಿಮೆಗಳು ಮುಚ್ಕೊಂಡು ಹೋದ್ವು. ಆಮೇಲೆ ಎಷ್ಟೋ ಜನ ಮಹಿಳೆಯರು ಸಣ್ಣ ಸಣ್ಣ ಹೋಟೆಲ್ಗಳು, ಖಾನಾವಳಿಗಳು ನಡೆಸ್ತಾ ಇರುವಂಥವ್ರು ಕೂಡ ಇದು ಡಿಮಾನಿಟೈಸೇಷನ್ನು ಮತ್ತು ಕರೋನಾ ಸಂದರ್ಭದಲ್ಲಿ ಅವೆಲ್ಲವನ್ನ ಮುಚ್ಚಿ ಇಡೀ ಕುಟುಂಬ ಬೀದಿಗೆ ಬರುವಂತಾಗಿದ್ದು ಕೂಡ ನಾವು ನೋಡ್ತೀವಿ. ಆಮೇಲೆ ಎರಡು ಸಾವಿರದ ಹದಿನಾಲ್ಕರಿಂದ ನಮಗೆ ಹಲವಾರು ವಿಚಾರಗಳನ್ನು ನೋಡಿದಾಗ ದಿನಗೂಲಿ ಕಾರ್ಮಿಕರಲ್ಲಿ ಪುರುಷರು ಮತ್ತು ಮಹಿಳೆಯರು ತಗೊಂಡಾಗ ಸೊ ಅಲ್ಲಿ ಆತ್ಮಹತ್ಯೆ ಪ್ರಮಾಣ ಪುರುಷರಲ್ಲಿ ನೂರ ಎಪ್ಪತ್ತು ಪರ್ಸೆಂಟ್ ಇದ್ದರೆ ಮಹಿಳೆಯರಲ್ಲಿ ನೂರ ಮೂವತ್ತೇಳರಷ್ಟು ಹೆಚ್ಚಾಗಿರೋದನ್ನು ಕಾಣ್ತೀವಿ. ಅಂದರೆ ಈ ಮುಂಚೆ ಇದ್ದಿದ್ದಕ್ಕಿಂತ ಈಗ ಹೆಚ್ಚಾಗಿದೆ. ಆರ್ಥಿಕ ಸಂಕಷ್ಟ ಇರ್ಬೋದು, ಸಾಮಾಜಿಕವಾಗಿರ್ಬೋದು, ಬೇರೆ ಬೇರೆ ಕಾರಣಗಳಿಂದ ಅವರು ಅದನ್ನು ನಿಭಾಯಿಸೋದಕ್ಕಾಗದೆ ಆತ್ಮಹತ್ಯೆಯನ್ನು ಮಾಡ್ಕೊಂಡಿರೋದು ಕೂಡ ನಮ್ಮ ಕಣ್ಣೆದುರಿಗಿದೆ. ಆಮೇಲೆ ಅಂಗನವಾಡಿ, ಬಿಸಿಯೂಟ ಕಾರ್ಮಿಕರಿರ್ಬೋದು, ಇವ್ರಿಗೆಲ್ಲ ಸೇವಾ ಭದ್ರತೆ ಮತ್ತು ಕನಿಷ್ಠ ವೇತನ ಸಾಧ್ಯ ಆಗಿಲ್ಲ, ಈಡೇರಿಸೋದಕ್ಕೆ ಸರ್ಕಾರದಿಂದ ಸಾಧ್ಯ ಆಗಿಲ್ಲ. ಆಮೇಲೆ ಕೃಷಿ ಬಿಕ್ಕಟ್ಟು ಕೂಡ ನಾವು ನೋಡ್ತಾ ಇದ್ದೀವಿ. ಸೊ ರೈತರ ಆತ್ಮಹತ್ಯೆ ಕೂಡ ನ ಶೇಕಡ ನಲವತ್ತೆರಡರಷ್ಟು ಹೆಚ್ಚಾಗಿರೋದನ್ನು ಕಾಣ್ತೇವೆ. ಪ್ರತಿ ವರ್ಷ ಹನ್ನೆರಡು ಸಾವಿರ ರೈತರು ಆತ್ಮಹತ್ಯೆಗೆ ಮುಂದಾಗ್ತಾ ಇದ್ರೆ ಅವರ ರೈತರ ಹೆಂಡತಿಯರ ಬೆಂಬಲಕ್ಕೆ ಯಾವುದೇ ಯೋಜನೆಗಳು ನಮಗಿಲ್ಲ. ಯಾಕೆಂದ್ರೆ ಅವ್ರ ಹೆಸರಿನಲ್ಲಿ ಭೂಮಿನೂ ಇರಲ್ಲ. ಸೊ ಹೋಗಿ ಅವರು ಯಾವುದೇ ಸಾಲ ಮಾಡಬೇಕಾದ್ರೂ ಏನನ್ನೇ ಕೊಡ್ಬೇಕಂದ್ರೂ ಕೂಡ ಒಂದು ಸೆಕ್ಯೂರಿಟಿ ಇಲ್ಲದೆ ಯಾವುದೇ ಸಾಲ ಇವತ್ತು ದೊರೆಯೋದಿಲ್ಲ. ಸೊ ಅವರು ಅವರನ್ನ ನಾವು ರೈತ ಮಹಿಳೆಯರು, ರೈತರು ಅಂತ ಪರಿಗಣಿಸೋದೇ ಇಲ್ಲ ಮಹಿಳೆಯರನ್ನು. ಸೊ ಇದು ಕೂಡ ನಮಗೆ. ಆಮೇಲೆ ಅರಣ್ಯ ಭೂಮಿಯನ್ನು ಕೂಡ ಜನಸಾಮಾನ್ಯರು ಜನಸಾಮಾನ್ಯರು ಬಳಸ್ಕೊಳ್ತಾ ಇದ್ರು, ಬಳಕೆಗೆ ಸಿಗ್ತಾ ಇತ್ತು, ಅದು ಕೂಡ ಈಗ ಇಲ್ಲವಾಗಿದೆ. ಸೊ ಆಮೇಲೆ ಹಲವಾರು ಕುಟುಂಬಗಳು ಭೂಹೀನರಾಗಿರೋದನ್ನು ನಾವು ನೋಡ್ತೀವಿ. ಮತ್ತು ಅಸ್ಸಾಂನಲ್ಲಿ ಅಲ್ಪಸಂಖ್ಯಾತರನ್ನ ಗುರಿಯಾಗಿ ನಡೆಸ್ತಾ ಇರುವಂಥ ಕಾರ್ಯಾಚರಣೆಯಿಂದ ಮುಸ್ಲಿಂ ಮಹಿಳೆಯರು ಅತಂತ್ರರಾಗಿದ್ದಾರೆ ಮತ್ತು ನಿರ್ವಸಿತರು ಕೂಡ ಆಗಿದ್ದಾರೆ. ಆಮೇಲೆ ಬೆಲೆ ಏರಿಕೆ ಕೂಡ ಬಹಳಷ್ಟು ಜನ ಬೆಲೆ ಏರಿಕೆಗೂ ಇಲ್ಲಿ ಕರ್ನಾಟಕ ರಾಜ್ಯದ ಗ್ಯಾರಂಟಿಗಳಿಗೂ ಒಂದು ಸಂಬಂಧವನ್ನು ಕಲ್ಪಿಸಿ ಮಾತಾಡ್ತಾರೆ. ಖಂಡಿತ ಅಲ್ಲ, ಇದು ಕೇಂದ್ರ ಸರ್ಕಾರದ ಇದರಿಂದಾಗಿ ಬೆಲೆ ಏರಿಕೆ ಹೆಚ್ಚಾಗಿರೋದು. ಇದನ್ನ ಎಲ್ಲ ಮಹಿಳೆಯರು ತಿಳ್ಕೊಳ್ಬೇಕು ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಏಕೆಂದ್ರೆ ದ್ವಿದಳ ಧಾನ್ಯಗಳ ಬೆಲೆ ಇಪ್ಪ ಶೇಕಡ ಇಪ್ಪತ್ನಾಲ್ಕರಷ್ಟು ಹೆಚ್ಚಾಗಿದೆ ಈ ಹತ್ತು ವರ್ಷಗಳಲ್ಲಿ. ಮತ್ತು ಗೋಧಿ ಹಿಟ್ಟು ಕೂಡ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚಾಗಿದೆ. ಕಡಲೆಕಾಯಿ ಎಣ್ಣೆ ನಲವತ್ತೆರಡು ಪರ್ಸೆಂಟ್ ಹೆಚ್ಚಾಗಿರುವಂಥದ್ದು.
ಮತ್ತು ಆಲೂಗಡ್ಡೆ, ಪ್ರತಿದಿನ ಬಡವರು ಬಳಸುವಂಥ ಆಲೂಗಡ್ಡೆ, ಈರುಳ್ಳಿ ದಿನನಿತ್ಯದ ಆಹಾರದಲ್ಲಿರುತ್ತೆ, ಅದು ಶೇಕಡ ಅರವತ್ತೈದರಷ್ಟು ಹೆಚ್ಚಾಗಿರುವಂಥದ್ದು. ಈರುಳ್ಳಿ ಶೇಕಡ ಅರವತ್ತೊಂಬತ್ತರಷ್ಟು ಹೆಚ್ಚಾಗಿದೆ ಈರುಳ್ಳಿ ಬೆಲೆ. ಹೀಗೆ ದಿನನಿತ್ಯದ ಬದುಕಿಗೆ ಒಂದು ದುರ್ಬರತೆ ಆಗಿರೋದನ್ನು ಕೂಡ ನಾವು ನೋಡ್ತೀವಿ. ಆಮೇಲೆ ಗ್ಯಾಸ್ ಕನೆಕ್ಷನ್ನು, ಈ ಉಜ್ವಲ ಅನ್ನುವಂಥದ್ದನ್ನ ಸುಮ್ಮನೆ ಅದೊಂದು ಶೋ ಆಗಿ ಶೋ ಆಫ್ ಆಗಿದೆ ಅಂತ ಹೇಳಿ ಹೇಳೋದಕ್ಕೆ ಬಯಸ್ತೇನೆ. ಯಾಕೆಂದರೆ ಸಬ್ಸಿಡಿ ಅದು ಕೊಡುವಾಗ ಮಾತ್ರ ಕನೆಕ್ಷನ್ ಕೊಡ್ತಾರೆ ಹೊರತು ಅದರ ಸಿಲಿಂಡ್ರು ಯಾವುದೇ ಕಾರಣಕ್ಕೂ ಉಚಿತವಾಗಿ ಕೊಡೋದಿಲ್ಲ. ಮತ್ತು ಸಬ್ಸಿಡಿ ಮತ್ತು ಕಡಿತ ಮಾಡ್ತಾ ಬಂದಿರೋದು ಕೂಡ ನಾವು ನೋಡ್ತಾ ಇದ್ದೀವಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನ್ನೂರ ಹದಿನಾಲ್ಕು ಇದ್ದಿದ್ದು ಆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಾವಿರದ ಇನ್ನೂರಕ್ಕೆ ಹೋಯಿತು. ಈಗ ಮತ್ತೆ ಎಲೆಕ್ಷನ್ ಕಾರಣದಿಂದ ಇಪ್ಪತ್ತ್ಮೂರರಲ್ಲಿ ಒಂಬೈನೂರ ಐವತ್ತಕ್ಕೆ ಈಗ ಇಳಿಸಿದ್ದಾರೆ. ಸೊ ಆದರೂ ಅದು ಅತಿ ಹೆಚ್ಚು, ಯಾಕೆಂದರೆ ನಾನ್ನೂರ ಹದಿನಾಲ್ಕಲ್ಲಿ ಒಂಬೈನೂರ ಐವತ್ತಲ್ಲಿ. ಆಮೇಲೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕೂಡ ಮಹಿಳೆಯರಿಗೆ ಇದು ಹಣಕಾಸಿನ ನೆರವನ್ನು ಕೊಡ್ತೀವಿ ಅಂತ ಬಂದು ವಿಪರೀತ ಬಡ್ಡಿ, ಎಷ್ಟು ಅಂದರೆ ಇಪ್ಪತ್ತರಿಂದ ಶೇಕಡ ಇಪ್ಪತ್ತರಿಂದ ಮೂವತ್ತಾರು ಪರ್ಸೆಂಟ್ ಬಡ್ಡಿಯನ್ನು ಹೆಚ್ಚು ಮಾಡಿರೋದನ್ನು ನಾವು ನೋಡ್ತೀವಿ. ಎಷ್ಟೋ ಜನ ಮಹಿಳೆಯರು ಅದನ್ನು ತೀರ್ಸೋಕ್ಕಾಗದೆ. ಆಮೇಲೆ ಮುದ್ರಾ ಯೋಜನೆ ಕೂಡ ನಾನು ಬ್ಯಾಂಕ್ಗಳಲ್ಲಿ ವಿಚಾರಿಸ್ತಿದ್ದೆ, ಯಾರಾದರೂ ಒಂದು ಎರಡು ತಿಂಗಳು ಸರಿಯಾಗಿ ಕಟ್ಟಿಲ್ಲ ಅಂದರೆ ಅಕೌಂಟನ್ನೇ ಸೀಸ್ ಮಾಡಲಾಗುತ್ತೆ. ಆಕೆ ಪಾಪ ಗಾಬರಿಯಾಗಿ ಕೇಳ್ತಿದ್ಲು, ಸರ್ ಎರಡೇ ತಿಂಗಳು ನಂಗೆ ಕಟ್ಟೋಕ್ಕಾಗಿಲ್ಲ, ಈಗ ಕಟ್ಟೋದಕ್ಕೆ ಬಂದಿದ್ದೀನಿ ಅಂದರೆ ನಮ್ಗೆ ಗೊತ್ತಿಲ್ಲಮ್ಮ ಇದು ಸೀಸ್ ಮಾಡಿದ್ದಾರೆ ಅಂತ ಮ್ಯಾನೇಜರ್ ಹೇಳ್ತಾ ಇದ್ರು. ನಾನು ಅವ್ರ ಜೊತೆಗಿದ್ದೆ, ಆ ಮಹಿಳೆ ಜೊತೆ. ಸೊ ಹೀಗಾದರೆ ಒಂದು ಕಡೆ ಮುದ್ರಾ ಯೋಜನೆ ನಾವು ಎಷ್ಟು ಜನಕ್ಕೆ ಸಹಾಯ ಮಾಡಿದ್ದೀವಿ ಅಂತ ಇವರು ಹೇಳ್ಕೊಳ್ತಾರೆ, ಆದರೆ ಅದು ಯಾವ ರೀತಿ ಸಹಾಯ, ಹೇಗೆ ಅದರಿಂದಾಗೆ ಸಂಕಷ್ಟಕ್ಕೆ ನಮ್ಮ ಮಹಿಳೆಯರು ಗುರಿಯಾಗ್ತಾ ಇರೋದು ಇದ್ದಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಆಮೇಲೆ ವಿಧವಾ ವೇತನ ಮತ್ತು ವೃದ್ಧಾಪ್ಯ ವೇತನ ಕೊಡ್ತಿರೋದನ್ನು ಕೂಡ ಕಡಿತಗೊಳಿಸಿದ್ದಾರೆ. ಮುಂಚೆ ಕೊಡ್ತಾ ಇದ್ದಿದ್ದಕ್ಕಿಂತ ಈಗ ಎಷ್ಟೋ ಪರ್ಸೆಂಟ್ ಕಡಿತ ಆಗಿರೋದು ಕೂಡ ನಾವು ನೋಡ್ತಾ ಇದ್ದೀವಿ. ಆಮೇಲೆ ರಾಷ್ಟ್ರೀಯ ಆಹಾರ ಸುರಕ್ಷಾ ಕಾಯ್ದೆಯಲ್ಲಿ ಗರ್ಭಿಣಿ ಮಹಿಳೆಯರಿಗೆ ಪೌಷ್ಟಿಕಾಂಶ ಪೂರೈಕೆಗಾಗಿ ತಿಂಗಳಿಗೆ ಆರು ಸಾವಿರ ರೂಪಾಯಿ ಕೊಡ್ತಾ ಇದ್ದಿದ್ದು, ಅದು ಮೊದಲ ಮಗುವಿಗೆ ಮಾತ್ರ ಸೀಮಿತಗೊಳಿಸಿದ್ದಾರೆ. ಮುಂಚೆ ಎರಡು ಮೂರು ಮಕ್ಕಳಿಗೆ ಕೂಡ ಕೊಡ್ತಾ ಇದ್ರು ಗರ್ಭಿಣಿಯರಿಗೆ, ಮೊದಲನೇ ಮಗುವಿಗೆ ಮಾತ್ರ ಈಗ ಕೊಡ್ತಿದ್ದಾರೆ. ಬಟ್ ಎರಡನೇ ಮಗು ಹುಟ್ಟಿದಾಗ ಇನ್ನೂ ಹೆಚ್ಚು ಜವಾಬ್ದಾರಿ ಹೆಚ್ಚಾಗಿರುತ್ತೆ, ಇನ್ನೂ ಖರ್ಚು ಜಾಸ್ತಿ ಆಗಿರುತ್ತೆ, ಆಗಲೂ ಅವಶ್ಯಕತೆ ಇರುತ್ತೆ ತಾ ತಾಯಂದ್ರಿಗೆ ಅದು ಪೌಷ್ಟಿಕ ಆಹಾರದ್ದು. ಸೊ ಆಮೇಲೆ ರಾಷ್ಟ್ರೀಯ ಆರೋಗ್ಯ ನೀತಿಯಲ್ಲಿ ಕೂಡ ಜಿ ಡಿ ಪಿಯ ಶೇಕಡ ಎರಡು ಪಾಯಿಂಟ್ ಐದರಷ್ಟು ಆರೋಗ್ಯ ವಲಯಕ್ಕೆ ವೆಚ್ಚ ಮಾಡಬೇಕು ಅಂತಿದೆ. ಆದರೆ ಈಗಿರೋದು ನೋಡಿದರೆ ಒಂದು ಪರ್ಸೆಂಟ್ ಕೂಡ ಇಲ್ಲ, ಆಸ್ಪಾಸ್ನಲ್ಲಿದೆ ಒಂದು ಪರ್ಸೆಂಟ್ ಆಸ್ಪಾಸ್ನಲ್ಲಿ. ಆಮೇಲೆ ಆಶಾ ಕಾರ್ಯಕರ್ತರನ್ನು ಕೂಡ ಖಾಯಂ ಮಾಡುವಂತಹ ಇದು ಈಡೇರಿಲ್ಲ ಅವರ ಇದು ಕೂಡ. ಆಮೇಲೆ ಆರೋಗ್ಯ ಸ್ವಯಂ ಸೇವಕರು ಕೂಡ ಅವರ ಒಂದು ಸಂಬಳ ಆಗಲಿ ಅವ್ರಿಗೆ ಭದ್ರತೆ ಆಗಲಿ ಇಲ್ಲದೆ ಇರೋದು ಕೂಡ ನಾವು ನೋಡ್ತೀವಿ. ಆಮೇಲೆ ಶಿಕ್ಷಣದಲ್ಲಿ ಕೂಡ ಶೇಕಡ ಆರು ಪರ್ಸೆಂಟ್ ಅಷ್ಟು ಜಿ ಡಿ ಪಿಯಲ್ಲಿ ಕೊಡ್ಬೇಕು, ಮೀಸಲಿಡಬೇಕು. ಆದರೆ ಈಗ ನಾವು ಒಟ್ಟು ನೋಡಿದಾಗ ಝೀರೋ ಪಾಯಿಂಟ್ ಐದಕ್ಕಿಂತ ಕಡಿಮೆ ವೆಚ್ಚ ಮಾಡ್ತಿರೋದನ್ನು ನಾವು ನೋಡ್ತೀವಿ. ಆಮೇಲೆ ರಾಷ್ಟ್ರೀಯ ಶಿಕ್ಷಣ ನೀತಿ ಮೂಲಕ ನಾವು ಹೇಗೆ ಶಿಕ್ಷಣದ ಕೋಮುವಾದೀಕರಣ ಆಗ್ತಾ ಇದೆ, ನಾವಿಲ್ಲಿ ಕರ್ನಾಟಕದಲ್ಲಿ ಅದನ್ನ ವಿರೋಧಿಸಿ ಇಲ್ಲಿ ರಾಜ್ಯದ ಒಂದು ಶಿಕ್ಷಣ ನೀತಿಯನ್ನು ತರೋದಕ್ಕೆ ರಾಜ್ಯ ಸರ್ಕಾರ ಹೊರಟಿರೋದು, ಅದಕ್ಕಾಗಿ ನಾವೆಲ್ಲ ಹೋರಾಟ ಮಾಡಿರೋದು ತಮಗೆಲ್ಲ ತಿಳಿದೇ ಇರುವಂಥದ್ದು.
ಆಮೇಲೆ ಇಡೀ ದೇಶದಲ್ಲಿ ಸುಮಾರು ಎರಡು ಲಕ್ಷ ಶಾಲೆಗಳು, ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗಿವೆ. ಅದರಲ್ಲಿ ಮೂರನೇ ಒಂದರಷ್ಟು ಬಾಲಕಿಯರು ಶಾಲೆಗೆ ಸೇರ್ತಾ ಇಲ್ಲ, ಅಂದರೆ ಶಾಲೆಗೆ ಹೋಗೋಕೆ ಆಗ್ತಾ ಇಲ್ಲ ಅವ್ರಿಗೆ. ಆಮೇಲೆ ಉನ್ನತ ಶಿಕ್ಷಣದಲ್ಲಿ ಕೂಡ ಶುಲ್ಕ ಹೆಚ್ಚಳದಿಂದಾಗಿ ಹಿಂದುಳಿತಾ ಇದ್ದಾರೆ ಹೆಣ್ಮಕ್ಳು. ಆಮೇಲೆ ದಲಿತರು, ಆದಿವಾಸಿಗಳಿಗೆ ನೀಡುವಂತಹ ಸ್ಕಾಲರ್ಶಿಪ್ಪನ್ನು ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ. ಸೊ ಈ ಎಲ್ಲ ವಿಚಾರಗಳು ಮತ್ತು ಬಾಲ್ಯ ವಿವಾಹ ಇರ್ಬೋದು, ಮಕ್ ಮಕ್ಕಳ ಕಳ್ಳ ಸಾಗಾಣಿಕೆ ಇರ್ಬೋದು, ಅಪರಾಧಗಳ ಸಂಖ್ಯೆ ಇರ್ಬೋದು, ಇವೆಲ್ಲವೂ ಕೂಡ ಕಳೆದ ಹತ್ತು ವರ್ಷಗಳಲ್ಲಿ ಅತಿ ಹೆಚ್ಚು ಅನ್ನುವಂಥ ರೀತಿಯಲ್ಲಿ ಏರಿಕೆ ಆಗಿರೋದು ಕೂಡ ನಮಗೆ ದಿಗಿಲು ಹುಟ್ಟಿಸುವಂಥದ್ದು. ಇಂತಹ ಸಂದರ್ಭದಲ್ಲಿ ಈಗ ಚುನಾವಣೆಯಲ್ಲಿ ನಮ್ಮ ಮಹಿಳೆಯರ ಮತಗಳು ನಿರ್ಣಾಯಕವಾಗ್ತವೆ. ಹಾಗಾಗಿ ಎಲ್ಲರೂ ಆಲೋಚನೆ ಮಾಡಿ ನಿಮ್ಮ ಇದು ಯಾವ ಯಾರಿಗೆ ನಾವು ವೋಟ್ ಹಾಕ್ಬೇಕನ್ನೋದು ತುಂಬ ಮುಖ್ಯ ಆಗುತ್ತೆ. ಆ ಕಾರಣಕ್ಕಾಗಿ ಕೋಮುವಾದಿ ಸರ್ಕಾರ ಮತ್ತೆ ನಮ್ಗೆ ಬೇಡ, ಇಂತಹ ಅಪರಾಧಗಳು ಜಾಸ್ತಿ ಆಗೋದಾಗ್ಲಿ, ಇಂತಹ ಮಹಿಳೆಯರಿಗೆ ಸುರಕ್ಷತೆ ಇಲ್ಲದೆ ಇರೋದು ಮತ್ತು ಸ್ವಾತಂತ್ರ್ಯ ಸಮಾನತೆಗಳು ಎಲ್ಲೋ ಮತ್ತೆ ನಮ್ಮಿಂದ ದೂರ ಹೋಗುವಂತಹ ಮತ್ತು ಸಮಾಜ ಹಿಮ್ಮುಖ ಚಲನೆಗೆ ಹೋಗುವಂತಹ ಸರ್ಕಾರಗಳು ನಮಗೆ ಬೇಡ. ಸೊ ಹಾಗಾಗಿ ನಾವೆಲ್ಲರೂ ಆಲೋಚನೆ ಮಾಡಿ ನಮ್ಮ ಮತವನ್ನು ಚಲಾಯಿಸೋಣ ಅಂಥೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ನಮಸ್ಕಾರ.